ಹಸುಗಳಿಗೆ ನಾವು ಹುಲ್ಲು ಬೆಳೆಸ್ಬೇಕಂತೇಳಿ ದೊಂಟನ್ನು ತಗೊಂಬಂದಿದ್ದೀವಿ. ಇವನ್ನ ಕಟ್ ಮಾಡಿಬಿಟ್ಟು ನೆಲದಲ್ಲಿ ನಾಟಿ ಮಾಡಬೇಕು. ಹಂಗಾಗಿ ಇವನ್ನೆಲ್ಲ ನಮ್ಮ ಅಕ್ಕ ಕಟ್ ಮಾಡ್ತಿದ್ದಾರೆ. ಆ ಗೆಣಿಕೆ ಎಲ್ಲಿರುತ್ತೆ ಆ ಗೆಣಿಕೆ ಬರಾಗ ನಾವು ಕಟ್ ಮಾಡಬೇಕು. ಆ ಗೆಣಿಕೆನಿಂದನೇ ಆ ಹುಲ್ಲು ಚಿಗುರುತ್ತೆ ಅನ್ಮಾತು. ಹಂಗಾಗಿ ಕರೆಕ್ಟ್ ಎರಡೆರಡು ಗೆಣಿಕೆ ಬಿಟ್ಟು ಕಟ್ ಮಾಡ್ತಾಯಿದ್ದೀವಿ. ಒಂದು ಅರ್ಧ ಎಕರೆ ಒಂದು ಅರ್ಧ ಎಕರೆ ಜಾಗದಲ್ಲಿ ನಾವು ಈ ಹಸುಗಳಿಗೆ ಹಿಂಗೆ ಉಳುಮೆ ಮಾಡಿದ್ದೀವಿ. ಎತ್ತುಗಳಿಂದ ಮಾಡಿಬಿಟ್ಟು ಇದರಲ್ಲಿ ನಾವು ಈಗ ನಾಟಿ ಮಾಡ್ತೀವಿ. ನೋಡಿ, ಇದಿಷ್ಟು ಈ ಥರ ಕಡ್ದಿದ್ದಾರೆ. ಎರಡೆರಡು ಗಣಿಕೆ ಎರಡೆರಡು ಗಣಿಕೆ ಬಂದರೆ ಏನಾಗ್ತತೆ, ಈ ಗಣಿಕೆನಲ್ಲಿ ಹುಲ್ಲು ಚಿಗುರ್ತತೆ. ಹಾಗಾಗಿ ಇದಿಷ್ಟು ಕಡ್ದಿದ್ದೀವಿ. ಇನ್ನೂ ಸ್ವಲ್ಪ ಇದೆ, ಕಡಿತಿದ್ದಾರೆ. ಇದಿಷ್ಟು ಆಯಿತು ಅಂತಂದರೆ ಇದರಲ್ಲಿ ಯಾವ ಥರ ಇಡಬೇಕು ಅನ್ನೋದನ್ನು ತೋರಿಸ್ತೀನಂತೆ. ಈ ಥರ ದೊಂಟು ಮಲಗಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ತೀವಿ. ಆ ಗೆಣಕೆಯಲ್ಲಿ ಚಿಗುರು ಬಂದು ಹುಲ್ಲಾಗುತ್ತೆ, ಹುಲ್ಲು ಬೆಳೀತದೆ ಚೆನ್ನಾಗಿ. ಫೈನಲ್ ಆಗಿ ಈ ಅರ್ಧ ಎಕರೆ ತುಂಬ ನಾವು ಹುಲ್ಲಿನ ಗಣಿಕೆಗಳನ್ನು ಪೂರ್ತಿಯಾಗಿ ಇಟ್ಟಿದ್ದೀವಿ. ಇವಾಗ ಇದಕ್ಕೆ ನೀರನ್ನು ಹಾಯಿಸಬೇಕು. ಹಾಯಿಸಿ ಒಂದು ಹದಿನೈದು ದಿನಕ್ಕೆಲ್ಲ ಚೆನ್ನಾಗಿ ಚಿಗುರು ಬರುತ್ತೆ.